ನೋಡಿ ಸ್ವಾಮಿ, ಇವ್ರು ಮಾಡ್ದಾಗೆ ನೀವು ಮಾಡಬೇಡಿ. ನಾವು ಮಾಡೋದು ನಗ್ಸಕ್ಕೋಸ್ಕರ. ನಿಮ್ಮ ಹತ್ರ ಕಾಸು ಕೇಳಲ್ಲ, ಕರಿಮಣಿ ಕೇಳಲ್ಲ. ನಾವು ಕೇಳೋದಿಷ್ಟೇ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಫಾಲೋ ಮಾಡಿ. ಏ ಬೈರ ಬಾಯಿಲ್ಲಿ ಬಂದೆ. ನಮ್ಮ ಅಕೌಂಟು ನೇಮ್ ಹೇಳು.
ಯಾವನ್ಲ ಗದ್ದ ಒಳಗೆ ಎಮ್ಮ ಬಿಟ್ಟಿರವ ಅಡ್ತಾ ಇದ್ರು ಮೈ ತೆರೆದ್ ನೋಡಲ್ಲಿ. ಗುದ್ದುದ್ರೆ ಒಂದೇ ಏಟು, ಕಳೆ ಕೀಳೋ ಶೆಡೆ. ಮೇಯಿ ಮೇಯಿ.
ಉಳ್ದಿರೋ ಕಾಲುವೆ ಕೆಲಸನ ನಿಮ್ಗೆ ವಹಿಸ್ಕೊಡ್ತಿದ್ದೀನಿ. ಯಾರು ಎಷ್ಟು ಒಪ್ಕೋತೀರಾ ಬೇಗ ಹೇಳ್ಬಿಡಿ.
ಸರ್, ನಾನು ಎರಡು ಲಕ್ಷ ಮುಗಿಸ್ಕೊಡ್ತೀನಿ ಸರ್.
ಏನು ಎರಡು ಲಕ್ಷನಾ? ಓಕೆ ಸರ್, ನೀವು?
ಸರ್, ನಾನು ಅಷ್ಟೇ ಎರಡು ಲಕ್ಷ ಮುಗಿಸ್ಕೊಡ್ತೀನಿ.
ಓಕೆ ಸರ್, ನೀವು?
ಸರ್, ನಾನೊಂದು ಮೂರು ಲಕ್ಷ ಮುಗಿಸ್ಕೊಡ್ತೀನಿ. ಮೂರು ಲಕ್ಷನ?
ನಿಮ್ಗೆ ಮೂರು ಲಕ್ಷನಾ? ಬನ್ನಿಲಿ. ಅವ್ರು ಎರಡು ಲಕ್ಷ ಕೇಳಿದ್ರು, ನಿಮ್ಗೇನಕ್ಕೆ ಮೂರು ಲಕ್ಷ?
ಸರ್, ಕೆಲಸದವ್ರಿಗೊಂದು ಲಕ್ಷ, ನಂಗೊಂದು ಲಕ್ಷ, ನಿಮ್ಗೊಂದು ಲಕ್ಷ ಸರ್.
ಕೆಲಸ ಫಿಕ್ಸ್ ಆಯ್ತು ಹೊರಡಿ. ನೀವು ನಮ್ಮ ಸ್ಕೂಲ್ ಏನಾಗದ?
ಹೌದು ಸರ್.
ಅಕೌಂಟ್ ನಂಬರ್ ಗೊತ್ತಲ್ವಾ? ಹಾಕ್ಬಿಡಿ. ಆಯ್ತು. ಲೋ, ಹಿಂಗ ಆಸೆ ಮೋಸ ಮಾಡ್ಬಿಡಕಲ್ಲ, ಕಣ್ ಕುಟ್ರಕ ಹೇಳ್ತದ. ಹೋಗೋಣ, ಏನು ಹೇಳಲ್ಲ ಕಣ. ನಾನು ಆಸೆ ಮೋಸ ಮಾಡಿ ನೋಡಿಲ್ಲಿ, ಕಣ್ ಕುಟ್ಕೊಂಡು ನಂಗೂ ಎದ್ದು ಇಲ್ಲಿ. ಸರಿ ಪಕಪ್ಪ, ಆಯ್ತು. ಇನ್ನು ಕೇಳಬೇಡ ಇನ್ನೊಂದ್ಸಲಿ. ಅಣ್ಣ, ಒಂದ್ ಹಾಫ್ ಗೋಬಿ ಕೊಡಿ, ದುಡ್ಡು ನಾಳೆ ಕೊಡ್ತೀನಿ.
ಅಣ್ಣ, ಸಾರ ಎಲ್ಲ ಕೊಡಕ್ಕಾಗೋದಿಲ್ಲ, ಇವಾಗ ಅನ್ನ ಕಡಿಸಿದೀನಿ.
ಅಣ್ಣ, ಒಂದ್ ಕೆಲಸ ಮಾಡಿ, ಗನ್ಲೆ ಕರಿ ಕೆಡ್ಸ್ಬಿಟ್ಟು ಗೋಬಿ ಕೊಡಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Prasad Jacky. ಇವತ್ತು ನಿಮ್ಗೆ ಒಂದು ಒಳ್ಳೆ ಪ್ಲೇಸ್ನ ತೋರಿಸ್ಬೇಕು ಅಂತ ಕರ್ಕೊಂಡು ಹೋಗ್ತಿದ್ದೀನಿ. ಯಾವ ಪ್ಲೇಸ್ ಅಂತ ಕೇಳ್ತೀರಾ? ರವೆ ದೋಸೆ ಹೋಟೆಲ್. ಈ ಹೋಟೆಲಲ್ಲಿ ದೋಸೆನ ಸಕ್ಕದಾಗಿ ಮಾಡ್ತಾರೆ. ಅವ್ರು ಯಾವ ಥರ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ತೀನಿ. ಅಣ್ಣವ್ರು ಆಲ್ರೆಡಿ ದೋಸೆ ಹಾಕ್ತಿದ್ದಾರೆ. ಅಣ್ಣ, ಒಂದು ನಿಮಿಷ, ಕ್ಯಾಮ್ರಾ ನಿಮ್ಮ ಕಡೆ ತಿರುಗಿಸ್ತೀನಿ. ಅಣ್ಣ, ಕ್ಯಾಮ್ರಾ ಆನ್ ಮಾಡಿದೆ. ದೋಸೆ ದೋಸೆ ಹಾಕಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಅಣ್ಣವರು ದೋಸೆನ ಯಾವ ಥರ ಹಾಕಿದ್ರು ಅಂತ. ದೋಸೆ ಉಪ್ಪುಪ್ಪು ಎಲ್ಲೆಲ್ಲಿ ಕೆರ್ಕೊಂಡಿದಾರೋ ಗೊತ್ತಿಲ್ಲ. ದೋಸೆ ತುಂಬ ಟೇಸ್ಟಿಯಾಗಿದೆ. ಅಣ್ಣ, ನಂಗೆ ದೋಸೆ ಏನು ಬ್ಯಾಡಿ, ಇದರಲ್ಲೇ ಹೊಟ್ಟೆ ತುಂಬ್ಕೋತು. ಮುಂದಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.
ಇಷ್ಟವಾದ
ಕಾಯಿ ಹೊಡ್ಕೊಂಡ್ ಬೇಗ ಒಳ್ಳೆ ಕಲ್ಲ ಇಲ್ಲಿ ಆರ್ತವ್ರು ಬಂದ್ಬಿಟ್ರ ಆಮೇಲೆ. ಕಪಿ ಮುದ ನೀನು. ಕಿರಣ, ನಾ ಲವ್ ಮಾಡ್ಬೇಕು ಅನ್ಕೊಂಡಿರೋ ಹುಡುಗಿ ಅದು ಪಟಾಯಿಸ್ಕೊಬಿಟ್ಟನ. ಅವ್ರಿಬ್ರು ಹೆಂಗಾರ ಮಾಡಿ ಬ್ರೇಕಪ್ ಮಾಡ್ಬೇಕು. ಅವ್ನ ಮೊಬೈಲ್ಗೆ I love you baby ಅಂತ ಮೆಸೇಜ್ ಹಾಕು. ಹೋಯ್ತಾ? ಜೋಡಿ ಸೂಪರ್ ಆಗದಲ್ಲ?
ಸೂಪರ್ ಜೋಡಿ ಕಣ.
ಅಣ್ಣ ಸ್ಮೈಲ್ ಮಾಡೋಣ.
ಮುಗಿಯೋದೇನ ಫೋಟೋ ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ.
ಅವ್ ಮುಗಿದಿರ್ ನಿಂಗೆ ಅಲ್ಲ.
ತಗೊಳೆ ತಗೊಳೆ, ನಮ್ ಭೂಮಿಕಾ ಬೇಕಾ, ನಮ್ ಸಂಗೀತ ಬೇಕಾ?
ಯಾರ್ ಬೇಕಲ್ಲ? ಹಾ, ಭೂಮಿಕಾ ವಿಚಾರ, ಭೂಮಿಕಾ ಬೇಕಾ? ಭೂಮಿಕಾ ಚೆನ್ನಾಗಲ್ಲ.
ನಮ್ ನವ್ಯ ಬೇಕಾ? ತಗೊಳೆ.
ನಿಂಗ್ಯಾರ್ ಬೇಕಣ?
ಪ್ರಪಂಚ ತಲ್ಕೆಳಗಾರೋ ಪರವಾಗಿಲ್ಲ, ಇವತ್ತು ರಾತ್ರಿ ನಂಗೆ ನಾಲ್ಕು ಜನ ಬೇಕು.
ಇದು ಇದು ಆಕ್ಚುಲಿ ಚೆನ್ನಾಗಿ. ರೀ, ನಮ್ಮ ಮಗಳು ಸಮಾಧಿಗೆ ಪೂಜೆ ಮಾಡಕ್ ಬಂದವಳೆ, ಎದ್ದೇಳಿ. ನನ್ ಗಂಡನ್ಗೆ ಎಮ್ ಲೋಕಲ್ ನಿದ್ದ ಸತ್ತಿದ್ರು ರೀ, ನಮ್ಮ ಮಗಳು ಬಂದವಳೆ ಪೂಜೆ ಮಾಡಕ್ಕೆ.
ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. ನಾನು ತಂದೆ ತಾಯಿ ಇಲ್ಲ, ಪೂಜೆ ಮಾಡಿ ಅವ್ರಿಗೆ ಸಮಾಧಿ ಜೊತೆ ಯುಗಾದಿ ಹಬ್ಬ ಆಚರಣೆ ಮಾಡ್ತಿದ್ದೀನಿ.
ಬದುಕಿದಾಗ ಒಂದ್ ಲೋಟ ಟೀ ಕೊಂಡಿಲ್ಲ, ಈಗ ಎದಕ್ ಬಂದವಳೆ ಪೂಜೆ ಮಾಡಕ್ಕೆ?
ಆಯ್ತು ಇರ್ರಿ ಓಲಿ.
ಅಮ್ಮ ನಿನ್ನಿ ಜನಮ.
ನೋಡು, ಈಗ್ಲೂ ಅಮ್ಮ ಅಮ್ಮ ಅಂತ ಅಮ್ಮನ್ ಜಪ ಮಾಡ್ತಾವಳ. ನಾವು ಗುಡ್ಸಿರ್ದ ಏನಕ್ಕೆ ಅವಳ ಅಪ್ಪ ಅಂತ?
ನನ್ ಮೇಲೆ ಪ್ರೀತಿ ಜಾಸ್ತಿ ಕಣ್ರಿ ಅವಳಿಗೆ.
ನಮ್ಮ ಅಪ್ಪ ಅಮ್ಮ ಆತ್ಮಕ್ಕೆ ಶಾಂತಿ ಸಿಗ್ಲಿ.
ನನ್ನ ಮಗಳು ನೋಡಿದ್ರೆ ಕಳ್ಳು ಚುರುಕನ್ನುತ್ತೆ, ನಾನು ಇಷ್ಟು ಬೇಗ ಸಾಯ್ಬಾರ್ದಾಗಿತ್ತು.
ತಲೆ ಕೆಡ್ಸ್ಕೊಬೇಡ ಇರೆ, ನಗರ್ಕ ನಗರ್ಕ ಆಟ ಹೇಳ್ತಾವಳೆ, ಇನ್ನೇನು ನಿಗರ್ಕಳಷ್ಟೇ ಎದ್ಲವಳೆ. ತಲೆ ಕೆಡ್ಸ್ಕೊಬೇಡ ಇರು.
ಸಮಾಧಿಯಿಂದ ಎದ್ದು ಬಂದು
ನೋಡು, ಎಡ್ದಾಗೆಲ್ ಪೂಜೆ ಮಾಡ್ತಾವಳೆ. ನನ್ ಮಗಳ ಇವ, ನನ್ ಗುಟ್ಟಿರೋ ಮಗಳ ಇವ.
ನಾನು ಸೀರೆ ಮೇಲೆ ಸಂಶಯ ಪಡ್ತೀರ ನೀವು, ಪುಡಿನ ಸತ್ತೋಯ್ತೀನಿ.
ಬನ್ನಿ ಅಣ್ಣ, ಬನ್ನಿ ಅಕ್ಕ, ಇಲ್ಲಿ ಮಾಟ ಇಲ್ಲ, ಮಂತ್ರ ಇಲ್ಲ, ತಂತ್ರ ಅಂತೂ ಮೊದ್ಲೇ ಇಲ್ಲ. ನಮ್ ಬೈರ ಇರೋದನ್ನ ಇದ್ದಂಗೆ ಹೇಳ್ತಾನೆ. ಏ ಬೈರ, ಬಾಯಿ ಇಲ್ಲಿ.
ಬಂದೆ.
ನಮ್ದಕ್ಕೆ ಅಣ್ಣ ಒಬ್ರು ನಿಂತಿದ್ದಾರೆ, ಅವ್ರ ಬಗ್ಗೆ ಹೇಳು.
ಅವರು ನಿಮ್ ವಿಡಿಯೋನ ನೋಡ್ತಾರೆ, ನಗಾಡ್ತಾರೆ, ಲೈಕ್ ಮಾಡ್ತಾರೆ, ಆದ್ರೆ ಶೇರ್ ಮಾಡಲ್ಲ, ಫಾಲೋ ಮಾಡಲ್ಲ ಸ್ವಾಮಿ.
ಯಾಕೆ ಅಣ್ಣ ಹಿಂಗ್ ಮಾಡ್ತೀರಾ? ಬೈರ, ಇವ್ರದಕ್ಕೆ ಬಿಟ್ಬಿಡು. ಏ ಬೈರ, ಬಾಯಿ ಇಲ್ಲಿ.
ಬಂದೆ.
ಇವ್ರದಕ್ಕೆ ಬಗ್ಗೆ ಹೇಳು.
ಅವರು ಮೊಬೈಲೇ ಯೂಸ್ ಮಾಡಲ್ಲ.
ಏಯ್ ಒಳ ತಗ. ಏ ಬೈರ, ಅವ್ರನ್ನು ಬಿಟ್ಬಿಡು. ಏ ಬೈರ, ಬಾಯಿ ಇಲ್ಲಿ.
ಬಂದೆ.
ಇವ್ರ ಬಗ್ಗೆ ಹೇಳು.
ಮೊದಲನೇರಾದ್ರೂ ಪರವಾಗಿಲ್ಲ ಸ್ವಾಮಿ, ಇವರು ನಿಮ್ಮನ್ನ ವಿಡಿಯೋ ನೋಡಿ ಅವ್ರಿಗಿಂತ ಜಾಸ್ತಿ ನಗಾಡ್ತಾರೆ, ಆದ್ರೆ ನಿಮ್ಮನ್ನ ಫಾಲೋನೂ ಮಾಡಲ್ಲ, ಲೈಕ್ನೂ ಮಾಡಲ್ಲ, ಶೇರ್ನೂ ಮಾಡಲ್ಲ ಸ್ವಾಮಿ.
ಯಾಕೆ ಸ್ವಾಮಿ ಹಿಂಗ್ ಮಾಡ್ತೀರಾ? ನೋಡಿ ಸ್ವಾಮಿ, ಇವ್ರ ಮಾಡ್ದಾಗೆ ನೀವು ಮಾಡಬೇಡಿ. ನಾವು ಮಾಡೋದು ನಗ್ಸಕ್ಕೋಸ್ಕರ. ನಿಮ್ಮ ಹತ್ರ ಕಾಸು ಕೇಳಲ್ಲ, ಕರಿಮಣಿ ಕೇಳಲ್ಲ. ನಾವು ಕೇಳೋದಿಷ್ಟೇ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಫಾಲೋ ಮಾಡಿ. ಏ ಬೈರ, ಬಾಯಿಲ್ಲಿ.
ಬಂದೆ.
ನಮ್ಮ ಅಕೌಂಟು ನೇಮ್ ಹೇಳು.
ಒಂದ್ ಕಿಸ್ ಕೊಡೆ.
నువ్వు కావాలయ్యా, నువ్వు కావాలి.
ಒಂದು ಹೆಜ್ಜೆಯಲ್ಲಿ ಕೊಟ್ಟಿ ಲಜ್ಜೆ ಇಡುವ ನಿನ್ನ ಲಜ್ಜೆ ಸಿಹಿ ಸಜ್ಜೆ.
ಏನಾಯ್ತಣ್ಣ? ಕತ್ತುಳಿ ಕತ್ತುಕಲ್ಲ ಬತ್ತಿ ಬತ್ನೀರು.
ಗಳ ಸಿಹಿಗಳ ಗೆಜ್ಜೆ ಕುಣಿಸಿ ಕಾಯುತ್ತೀನಿ ಪ್ರತಿ ಸಂಜೆ, ಕಾಯುತ್ತೀನಿ ಪ್ರತಿ ಸಂಜೆ.
ಲೋಕಕ್ಕಷ್ಟೇ ರಾತ್ರಿ ಹಗಲು, ಪ್ರೇಮಿಗಳಿಗೆ ಹಗಲು, ಐಶ್ವರ್ಯ ಬಿಚ್ಚಿ ನೋಡು ಐಶ್ವರ್ಯ.
Hello sir, Prasad Jacky ಅವರಾ?
hello ಹಾ ಸರ್, ಹೌದು.
ಸರ್, ನಮ್ಮ ಮನೇಲಿ ಒಂದು ಹಾವು ಸೇರ್ಕೊಬಿಟ್ಟೈತೆ, ಬಂದು ಹಿಡ್ಕೊಂಡೋಗಿ ಸರ್.
ಓಕೆ ಸರ್, ಬರ್ತೀನಿ. ಲೊಕೇಶನ್ ಶೇರ್ ಮಾಡಿ.
ಹಾಂ, ಕಳಿಸ್ಕೊಡ್ತೀನಿ ಸರ್, ಇವಾಗ ಕಳಿಸ್ಕೊಡ್ತೀನಿ.
ಓಕೆ ಸರ್.
Okay sir.
ರೀ, ಲೊಕೇಶನ್ ಇದೆ ಅಂತ ಅನ್ಸುತ್ತೆ. ಹಾ, ಹಾವು ಕಾಣ್ತಿದಂಗೆ ಪಿ ಪಿ ಊದ್ತೀನಿ, ಹಿಡಿದು ಬುಟ್ಟಿ ಹಾಕೋಬಿಡಿ ಆಯ್ತಾ? ಎದುರ್ಕ ಬಿಡಿ, ಹಾವು ಕಂಡ್ಮೇಲೆ ಆಮೇಲೆ. ಹಾ ಹಾ.
ಹಾವು ಇಲ್ಲೇ ಇದೆ ಕಣ್ರಿ.
ಅಯ್ಯೋ.
ಯಾವ ಸರ್ ಇಪ್ಪಟ್ಟಿರೋದು?
ಸರ್, ಈ ಯಾವಾಗ ಹೆಸರೇ ಇಲ್ಲ. ನಾಗರವು, ಕೊಳಕ್ ಮಂಡ್ಲ, ಕ್ಯಾರವು, ಹೆಬ್ಬವು ಎಲ್ಲ ಮಿಕ್ಸರ್ ತಳಿ ಇದು.
ಹಾಯ್ ಫ್ರೆಂಡ್ಸ್, ನಾನು ಸಕಲ ದೀಪಕ್ ಗೌಡ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಟಾಪಿಕ್ ಏನು ಅಂತಂದರೆ, ಎಲ್ಲ ಕಮೆಂಟಲ್ಲಿ, ಎಲ್ಲ ವಾಟ್ಸಪ್ಪಲ್ಲಿ, ಎಲ್ಲ ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ದೀಪಕ್ ಅವರೇ ಹಂಪೆಯಿಂದ ಹೆಂಗೆ ಬನ್ರಿ, ಹೆಂಗೆ ಬಿಡ್ಕೊಂಬನ್ರಿ, ಕೇಸ್ ಏನಾಯಿತು, ಏನು ಕಟ್ರಿ, ಏನು.
ನಿಮ್ಗೆ ಮಾಡೋ ಕೆಲಸ ಇಲ್ವಾ? ಯಾಕೆ ಎಲ್ಲಾನು ದೀಪಕನ ತಲೆ ತಿಂತಿದ್ರೆ? ಏನಾಯ್ತು, ಏನ್ ಕತೆ ಅಂತ? ದೀಪಕನ ನೀ ತಲೆ ಕೆಡಿಸ್ಕೊಬಿಡಿ, ನಿನ್ ಸ್ಟೋರಿ ನಾನು ಹೇಳ್ತೀನಿ ಏನಾಗಿದೆ ಅಂತ. ಏನಿಲ್ಲ ಫ್ರೆಂಡ್ಸ್, ಹಂಪಿ ಮೇಲೆ ದೀಪಕನ ಹುಚ್ಚನ ಕೆಟ್ಟಂಗೆ ಡ್ಯಾನ್ಸ್ ಹೊಡಿತಾ ಇದೆ. ಅದನ್ನ ಪೊಲೀಸರು ನೋಡಿದ್ರು. ಪೊಲೀಸರು ನೋಡ್ಬಿಟ್ಟು ಸ್ಟೇಷನ್ ಎತ್ತಾಕೋರಿ, ಸ್ಟೇಷನ್ ಎತ್ತಾಕೋಗ್ಬಿಟ್ಟು ದೀಪಕ್ ಬಗ್ಗು ಅಂತ ಬಗ್ಗಿಸ್ಬಿಟ್ಟು ಬಗ್ನಿ ಗೂಟ ತಕೊಂಡ್ರು, ತಕೊಂಡು ಉಪ್ಪು ಖಾರ ಉಣ್ಸ್ಕೊಂಡು ಎಲ್ಲಾನು ಹಾಕ್ಬಿಟ್ಟು ಹಂಪಿ ರೀಲ್ಸ್ ಮಾಡ್ದಯಾ? ತಿಂದಯಾ? ಇಷ್ಟೇ ಫ್ರೆಂಡ್ಸ್ ಆಗಿತ್ತು, ಇನ್ನೇನು ಇಲ್ಲ ಅಲ್ಲಿ. ಎಷ್ಟೊತ್ತಲ್ಲೂ ಫೋನು ಫೋನು ಎದ್ ಬಂದ್ ಪಾತ್ರೆ ಬೆಳ್ಕೋಬಾರೆ.
ಹೋಗಮ್ಮ, ನನ್ ಕೆಲ ಆಗಲ್ಲ.
ಅದ್ ಯಾತಿ ಗುಡ್ಕೋಬಿಟ್ಟೆ ನನ್ ಮಗಳಾಗಿ. ಆ ಪಕ್ಕದ ಮನೆ ದೀಪಿಕಾ ನೋಡೆ ಎಷ್ಟ್ ಚೆನ್ನಾಗಿ ಕೆಲಸ ಮಾಡ್ತಾವಳೆ. ಹಾ ಬಾ ನೋಡು ಬಾ. ಹ್ಮ್ ನೋಡಲಿ,
ನನ್ ಬೈಸಕ್ಕಂತಾನೆ ಕೆಲಸ ಮಾಡ್ತಾ ಇದ್ದಾಳೆ. ಹ್ಮ್
ಅದ್ ಯಾತಿ ಗುಡ್ಕೋಬಿಟ್ಟೆ ನನ್ ಮಗಳಾಗಿ.
ನಿನ್ಯಾರು ಯಾರು ಅಂತ ಹೇಳಿದ್ರು ಎರದೇ ಸುಮ್ಮನೆ ಇರ್ಬೇಕಿತ್ತು.
ಅವ್ವಾ, ಈಗ್ಲೇ ಮಕ್ಳು ಬೇಡ ಕಣ್ರಿ, ಸುಮ್ಮನೆ ಮಲ್ಕಳಿ ಅಂತಂದಿ. ನಿಮ್ಮ ಅಪ್ಪನ್ ತಿನ್ಕೊಳವ ಕೇಳಲಿಲ್ಲ. ಎಂತ ಮಾತು. ಹಾ ಹಾ ಬರ್ತಾ ಇದ್ದೀನಿ ಈಗ. ಜೀವತಿನಾಗೆ ಉಟ್ಕೊಬಿಟ್ಟಿದ್ದಾರೆ. ಅದ್ ಯಾವ್ದಕ್ ಬಂದಾರೆ ನಿಮ್ ಇಂಟರ್ಫೋನ್ ಮಾಡೋ ಬರ್ಬೇಡಿ ಅಂದ್ರೆ ಬರ್ತಿದ್ದಾರೆ ಸುಮ್ನೆ. ಅಯ್ಯೋ ಅಯ್ಯೋ, ಇದಪ್ಪ ಇದಪ್ಪ, ಅಯ್ಯೋ ನನ್ ಕಂದ ನೋಯ್ತಿದ್ದಪ್ಪ. ಇಲ್ಲೇ ಇಲ್ಲೇ ಇರು, ಇಲ್ಲೇ ಇರು, ಇಲ್ಲೇ ಇರು. ನಾಯಿ ಕಣ್ಣು, ಕೊತ್ತಿ ಕಣ್ಣು, ರಂಡರ್ ಕಣ್ಣು, ಮುಂಡರ್ ಕಣ್ಣು, ಯಾವ ಕಣ್ಣು ಬೀಳ್ದಿರ್ಲಿ. ಹೋಗಿಯಪ್ಪ ಮೂರ್ಸಲಿ. ಉಚೈ ಉಚೈ ಉಚೈ.
ತನ್ನ ನಂಬರ್ನ ಮೊಬೈಲ್ನಲ್ಲಿ ವಿಚಿತ್ರ ಹೆಸರಲ್ಲಿ ಸೇವ್ ಮಾಡಿದ್ದಾನೆ ಅನ್ನೋ ಕಾರಣಕ್ಕೆ ಪತ್ನಿ ಗಂಡನಿಗೆ ಡಿವೋರ್ಸ್ ಕೊಡೋಕೆ ಮುಂದಾಗಿದ್ದಾಳೆ. ಈ ಘಟನೆ ನಡೆದಿರೋದು ಉಡುಪಿಯಲ್ಲಿ.
ಕೊಡಿ ನನ್ನ ನಂಬರ್ ಏನಂತ ಸೇವ್ ಮಾಡಿದ್ದೀರಾ? ಕುಳ್ಮುಂಡನ ಏನ? ನಾನು ಕುಳ್ಮುಂಡನ? ನಾನು ಡಿವೋರ್ಸ್ ಕೊಡ್ತೀನಿ ಬಿಡಿ, ನನ್ನೇ ಕುಳ್ಮುಂಡ ಅಂತ ಸೇವ್ ಮಾಡ್ಕೊಂಡಿದ್ದಾರೆ.
ಲೋ, ಇಲ್ಲಿ ಕಾರಲ್ಲಿ ಇಟ್ಟಿದ್ದು ಎಣ್ಣೆನೆ ಕಾಣಿಸ್ತಿಲ್ವಲ್ಲ, ಅದು ಮದುವೆ ಗಂಡಿಗೆ ಜ್ಯೂಸ್ ಎಲ್ಲ ಕುಡಿಸ್ಬೇಕು ಅಂತಂದಿದ್ದು ಅದು.
ಇಲ್ಲ ಕಣ ಹುಡುಕ್ತಾ ಇದೀಯಾ? ಅವಾಗ್ಲೇ ಹುಡುಗರ ರೊಕ್ಕ ಕುಡಿದ್ಬಿಟ್ಟು ಹೆಂಗ್ ಆಡ್ಕೊಂಡು ನೋಡು ಬಾ.
ಹೌದಾ? ಅಮ್ಯಾವ್, ಏನಾದ್ರು ಆಗಿರ್ ತಗಬಾ, ಹೊಟ್ಟೆ ಸೀತದ.
ಹ್ಮ್ ತಗೊಳ್ಳಿ.
ಇದೇನಮ್ಮಿ ಇದು?
ಆ ಚಪಾತಿ.
ಅಯ್ಯ ಕುಳ್ಮುಂಡ, ಚಪಾತಿನ ನನಗ್ ಗೊತ್ತಿಲ್ವಾ? ಹಿಂಗೆ ಒತ್ತದು.
ಆ ಅಲ್ಲಿ ನಿನ್ನ ಐಕ ಒತ್ತಕ ದಾರಿ ಕೊಟ್ರತಾನೆ.
ಏನ ನನ್ನ ಗೊತ್ತೇ ಇದಾವ?
ಇನ್ನೇನ ನೋಡಿ ನಿಮ್ ಐಕ್ಲ. ಎಷ್ಟೇ ಆದ್ರೂ ಅಪ್ಪನ್ ಬುದ್ಧಿ ಮಾತೆ ಕೇಳಲ್ಲ, ಚೆಲ್ ಬಂದವ್ರಂಗ ಆಡ್ತಾವ.
ಹಾಯ್ ಫ್ರೆಂಡ್ಸ್, ಮತ್ತೆ ಒಂದು ವಿಷಯ ಹೇಳ್ತೀನಿ, ಯಾರಿಗೂ ಹೇಳ್ಬೇಡ್ದು, ಆಗಿರ್ಬೇಕು. ಪಕ್ಕದ ಮನೆಯಲ್ಲಿ ಸೌಮ್ಯ ಇದ್ದಾರೆ ಒಬ್ರು, ಮುಂದೆ ಮನೆ ರಘು ಇದ್ದಾರೆ. ಅವರಿಬ್ರು ಪಾರ್ಕ್ ಅಲ್ಲಿ ಕಚ್ಚು ಮುಚ್ಚು ಕಚ್ಚು ಮುಚ್ಚು ಅಂತ ಮಾತಾಡ್ತಿದ್ರು. ನಾನು ಬೆಳಗ್ಗೆ ನೋಡ್ಕೊಂಡ್ ಬಂದೆ, ಅವ್ರ ಅಮ್ಮ ಬಂದ್ಬಿಟ್ಟು ಇವಾಗ ಸೌಮ್ಯ ನೋಡಿದ್ರೆ ರೇಷ್ಮಾ.
ಲೇ ಸೌಮ್ಯ, ನೀವಿಬ್ರು ಕಚ್ಚು ಮುಚ್ಚು ಕಚ್ಚು ಮುಚ್ಚು ನನ್ನ ರೇಷ್ಮಾ ನಿಮ್ಮ ಅಮ್ಮಂಗೆ ಹೇಳ್ಬಿಟ್ಲು.
ಹೌದೇನೆ?
ಲೇ ಲೇ ಸೌಮ್ಯ ಬಾರೆ, ಒಂದ್ ಐದ್ ನಿಮಿಷ ಎಲ್ಲ ಆಗೋಯ್ತದ.
ಥೂ, ಅವಳಗ್ ಬಾಯಿಗೆ ಮಣ್ಣಾಕ ರೇಷ್ಮಾ ಎಲ್ಲನವ್ರ ಅಮ್ಮನ್ಗೆ ಹೇಳ್ಬಿಟ್ಟಾಳ. ಅವಳು ಚಟ್ಟ ಘಟ.
ಬರೀ ಇಂಥದೇ.
ಓ ಜಾಕಣ್ಣ, ಸುನಿ, ಏನ್ ಸಮಾಚಾರ?
ನನ್ನ ಮುಂದಿನ ತಿಂಗಳು ಮದುವೆ ಆಯ್ತು.
ಹೌದಾ?
ಫ್ಯಾಮಿಲಿ ಸಮೇತ ಮಿಸ್ ಮಾಡದೆ ಬರ್ಬೇಕು.
ಕಂಗ್ರಾಚುಲೇಷನ್.
Thank you ಅಣ್ಣ.
ಎಲ್ಲಿ ಮದ್ವೆ?
ನಮ್ಮನೇಲೆ ಅಣ್ಣ.
ಯಾಕೆ ಅಣ್ಣ? ಮುಂದಿನ ವಾರ ನಮ್ ತಾತಂದು ತಿಥಿ ಇದೆ, ಬರ್ಬೇಕು.
ಏ, ನಿಮ್ ತಾತನ್ ತಿಥಿಗೆ ನಾ ಬರ್ಲಕಲ್ಲ.
ಅದೇ ಕಣ.
ಅದೇ ಕಣ, ನಂದು ಸ್ವಾಭಿಮಾನ ಬೇಕಲ್ಲ, ನಾನ್ ನಿಮ್ ತಾತನ್ ತಿಥಿಗೆ ಬರಲ್ಲ.
ಅಣ್ಣ ಈಗೇನಾಯ್ತಣ್ಣ?
ಈಗೇನಾಯ್ತಾ ನೋಡಿ, ಇವಂದು ಮದ್ವ, ಇವನ್ ಕಾರ್ಡ್ ಕೊಡಕ್ ಬಂದನ. ನಿಮ್ ತಾತನ್ ತಿಥಿ, ನಿಮ್ ತಾತ ಬಂದನ ಕಾರ್ಡ್ ಕೊಡಕ ಬರಲ್ಲ. ನಿಮ್ ತಾತನೇ ಕಳಿಸಿ ಹೋಗು.
ನಮ್ ತಾತನ್ ಎಲ್ಲಪ್ಪ ಕರ್ಕ ಬರ್ಲಿ?
ನಾನು ಇಲ್ಲೇ ಇದ್ರೆ ಮದುವೆಯಾಗ ಹುಡುಗಿ ಕರ್ಕೊ ಬಂದ್ಬಿಡ್ತೀನಿ.
ಮಗ ಹೇಳ್ ಮಗ.
ಕೆಲ್ಸ ಇಲ್ದೆ ಮನೇಲಿ ಕೂತ್ಕೊಂಡು ಖರ್ಚಿಗೆ ದುಡ್ಡಿಲ್ಲ ಕಣ, ಏನ್ ಮಾಡ್ಬೇಕು ಅನ್ನೋದೇ ಗೊತ್ತಾಯ್ತಲ್ಲ.
ಲವ್, ದುಡ್ಡು ಮಾಡಕ್ಕೆ ಅಂತಾನೆ ಬೇಜಾನ್ ಆಪ್ಗಳು ಬೇಕಲ್ಲ.
ಹೌದಾ?
ಹೌದು, ಗೇಮ್ ಮಾಡ್ಕೊಂಡು ತುಂಬಾ ಜನ ದುಡ್ಡು ಮಾಡ್ತಾ ಇದ್ದಾರೆ.
ಗೇಮ್ ಮಾಡ್ಕೊಂಡು?
ಹೌದು, ಲಿಂಕ್ ಕಳಿಸ್ತೀನಿ, ಲಾಗಿನ್ ಆಗು, ದುಡ್ಡು ಮಾಡು.
Thank you ಮಗ.
ಮಗ ಎಲ್ಲ ಮಾಡ್ತಾ ಇದೆ
ಮಗ? ಅಂಟಕದ ಹೊಡೆದು ಊತಕಿನಿಕಲ್ಲ.
ಏನಕ್ಕ?
ಏ, ಅಂಟಕದ ಹೊಡೆದು ಊತಕಿದ್ರ ಕಾಸು ಇರ್ತದ ಅಲ್ಲಿ.
ನಿಜವಾಗ್ಲೂ?
ಹ್ಮ್, ನೀನು ಬೇಕಾದ್ರೆ ಬೇರೆ ಅಂಟಕದ ಇರ್ತಾವ, ಹೊಡೆದಾಕ್ಬಿಟ್ಟು ಊತಕ್ ಹೋಗು. ಊತಕಿರೋ ಜಾಗದಲ್ಲಿ ಕಾಸು ಸಿಕ್ಕುತ್ತ.
ಹೌದೇ?
ಹ್ಮ್.
ಇರು, ನಾನು ಒಂದು ಹೊಡ್ಕ ಬರ್ತೀನಿ.
ಈ ಗುರ್ತಕ ಇದು.
ಹ್ಮ್, ಕಡ್ಡಿ ನೆಟ್ಟಿದೆ ಇರು, ಹಂಗ ಸಂಜೆ ಬಂದ್ ನೋಡೋ ಹಂಗಾದ್ರ.
ಆಯ್ತು ನೋಡಿ.
ಈ ಮನೆಯವ್ರು ಕೇಳಿಲ್ಲ ಅಲ್ವಾ?
ಇಲ್ಲ ಸರ್.
ಎಕ್ಸ್ಕ್ಯೂಸ್ ಮೀ, ಯಾರಾದ್ರೂ ಇದ್ದೀರಾ?
ಸರ್ ಸರ್ ಹೇಳಿ.
ನಾವು ಸರ್ಕಾರಿ ಶಾಲೆಯಿಂದ ಬಂದಿದ್ದೀವಿ. ನಿಮ್ಮ ಮಕ್ಕಳನ್ನ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ.
ಸರ್, ನಮ್ಗಿನ್ನ ಮಕ್ಕಳಾಗಿಲ್ಲ ಸರ್.
ಓ, ಪರವಾಗಿಲ್ಲ ಸರ್, ಪರವಾಗಿಲ್ಲ. ನಿಮ್ಮ ಮಕ್ಕಳಾದ್ಮೇಲೆ ನಮ್ಮ ಸರ್ಕಾರಿ ಶಾಲೆಗೆ ಸೇರಿಸಿ.
ಸರ್, ನೀವ್ ಹಿಂಗ ಮದ್ ಮಧ್ಯೆ ಬಂದು ಡೋರ್ ಕೊಟ್ಟಿದ್ರೆ ನಮ್ಗೆಲ್ಲ ಸರ್ ಮಕ್ಳದಾವ್.
Sorry sir, sorry sir sir.
ಅಯ್ಯೋ, ನೀರ್ ನಿಂತೋಗಂಗವ ಕಮ್ಮಿ.
ಹ್ಮ್, ಇಷ್ಟು ಬಿಟ್ಕೊಳಕಂತ ಆಗಲ್ವ ಕಾಣಿ.
ಆಗಲ್ಲ.
ಮೇವು ಇಷ್ಟು ಇಟ್ಕೊಳಗಂಟ ಒತ್ತಾಯ್ತಾ ಒಂಚೂರಿಗೆ ನೀರ್ ಇಟ್ಕತ್ನಿ, ದಾರಿ ಬಿಡು.
ಆಗಲ್ಲ ಕಮ್ಮಿ.
ಅಮ್ಯೋ ಒಂದ್ ಚೌರ್ಗತನ ಹಿಡ್ಕೊಂಡ್ ಹಿಡ್ಕತಾಳ ಬಿಡು.
ಬೇಕಾದ್ರೆ ಇಟ್ಕತ್ತಲ್ಲ, ಇದು ನಿಂತ್ಕತ್ತಲ್ಲ, ನಿಂಗೆ ಯಾಕ ಸುಮ್ನೆ ನಿಂತ್ಕ ಕುಳ್ ಮುಂಡ.
ಅದಕ್ಕೆ ಯಾಕೆ ತಲ್ಕೆಟ್ಟರಂಗ ಎಣ್ಣ ಬೋದೆ ತಲ್ಕೆಟ್ ಮುಂಡ.
ನನ್ನೇ ತಲ್ಕೆಟ್ ಮುಂಡ ಅಂದಯ್ಯ, ಲೋಪರ್ ಮುಂಡ.
ಕಿತ್ತೋದ್ ಮುಂಡಾರ ನೀವ್ ಹೆಂಗಾರ ಕಚ್ಚಾಡ್ಕ ಸಾಯ್ರಿ.
ಬಿಡು ನನ್ ಕೂದ್ಲ, ನನ್ ಕೂದ್ಲು ಬಿಡು, ಲೋಪರ್ ಮುಂಡ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ. ಅಪ್ಪ ಎಲ್ಲ ಕೆಲಸನೂ ಅವನೇ ಮಾಡಬೇಕು. ಅವನ್ ಬಟ್ಟೆ ಒಗಿಬೇಕು, ಪಾತ್ರೆ ಬೆಳಗ್ಬೇಕು, ದೀಪಾವಳಿ ಹಬ್ಬದ ದಿನ ರೆಸ್ಟ್ ಇಲ್ಲ, ದೀಪನೂ ಹಚ್ಬೇಕು. ಮನ್ಲಿ ಒಂದ್ ಹೆಣ್ಣು ಅಂತ ಇದ್ರ ಎಲ್ಲ ಕೆಲಸನೂ ಅವಳೇ ಮಾಡ್ತಾಳ. ಬಡ್ಕಂಡಿ ನಿಮ್ಮ ಅವನ್ಗ ಒಂದ್ ಎಣ್ಣೆ ರೆಮಿ ಒಂದ್ ಎಣ್ಣೆ ರೆಮಿ ಅಂತ ಮೂರ್ನು ಗಂಡೆ ಎತ್ತ. ನೀನಾದ್ರೆ ಎಣ್ಣೆಗೇರಾಗೋದು ಬಡ್ಡಿ ಕೂಸ, ಗಂಡ ಕುಟ್ಕೊಂಡಿದ್ದೆ ಕೆಮಿ ಕಂಡೆ. ಈ ವರ್ಷನಾದ್ರೂ ಮದುವೆ ಮಾಡ್ಲಿ ಅಂತಂದ್ರ ನನ್ನೇ ಎಣ್ಣೆಗೆ ಹಾಕಿಲ್ವ ಅಂತ ನಮ್ಮಪ್ಪ. ನಾ ಎಣ್ಣೆಗಿದ್ರೆ ಇಲ್ಲೇ ಹಾಕಿರ್ತಿದ್ದಿ, ನನ್ ಗಂಡು ಮನ್ಲೋಗ್ ದೀಪ ಹಚ್ಚನು. ಈ ವರ್ಷನೂ ಮದುವೆ ಮಾಡೋದ್ ಕಾಣಿ.
ಮಗ ಮಗ ಲೈ,
ಏಲೋ ಏನ್ ಮಗ?
ಇಂಪಾರ್ಟೆಂಟ್ ಕ್ಲಾಸ್ ಮಗ, ಇವತ್ತು ಕಾಲೇಜ್ಗೆ ಹೋಗದ.
ಏ ಹೋಗ್ ಮಗ, ಯಾವ ಕ್ಲಾಸು? ಮಳೆ ಬಂದು ಫುಲ್ ಚಳಿ ಹೊಡಿತೈತೆ. ಏ
ಈ ಮಳೆ ಬಂದ್ರೆ ಬೇರೆ ಬರೋದಿಲ್ಲ. ಸರಿ ಬಿಡು, ಅಟ್ಲೀಸ್ಟ್ ಟೀ ಕುಡಿಯೋಕಾದ್ರೂ ಹೋಗೋಣ ಅನ್ಕಂಡೆ.
ಮಗ ಟೀನಾ ನಡಿ ಮತ್ತೆ.
ಈಗ ತಾನೇ ಚಳಿ ಅಂದೆ.
ಮಗ ಚಳಿ ಬಗ್ಸಿಗೆ ಟೀ ಕುಡಿಬೇಕು ನಡಿ.
ಲೈ, ಇಂಪಾರ್ಟೆಂಟ್ ಕ್ಲಾಸ್ ಅಂದ್ರೆ ಮಾತ್ರ ಬರ್ಬೇಡ, ಟೀ ಅಂದ್ರೆ ಮಾತ್ರ ಬಂದ್ಬಿಡ್ತೀಯ ಅಲ್ವಾ?
ಬಾ ಮಗ ಲ ಟೀ ಕುಡಿಬೇಕು.
ಕುಣಿತ್ನಿ ಅಂದ್ಬಿಟ್ಟು ಹಿಂಗೂ ಕುಣ್ತಾರಣ. ಯಾವ್ದಣ್ಣ ಇದು ಡ್ಯಾನ್ಸು?
ಏ ನೋಡಿದ್ರೆ ಗೊತ್ತಾಗಲ್ಲ, ಕುಂಡಿ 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 dance.
A for apple.
A for apple,
B for ball.
ನೋಡಿ ಸ್ವಾಮಿ, ಇವ್ರು ಮಾಡ್ದಾಗೆ ನೀವು ಮಾಡಬೇಡಿ. ನಾವು ಮಾಡೋದು ನಗ್ಸಕ್ಕೋಸ್ಕರ. ನಿಮ್ಮ ಹತ್ರ ಕಾಸು ಕೇಳಲ್ಲ, ಕರಿಮಣಿ ಕೇಳಲ್ಲ. ನಾವು ಕೇಳೋದಿಷ್ಟೇ, ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಫಾಲೋ ಮಾಡಿ. ಏ ಬೈರ, ಬಾಯಿಲ್ಲಿ.
ಬಂದೆ.
ನಮ್ಮ ಅಕೌಂಟು ನೇಮ್ ಹೇಳು.